Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬಸಳೆ ಗಿಡವನ್ನು ಯಾವ ರೀತಿ ನೆಡಬೇಕನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೇನೆ. ನೋಡಿ, ಇದೊಂದು ಬಸಳೆ ಗಿಡ. ಇವತ್ತು ನಾನು ಪದಾರ್ಥಕ್ಕೆ ಅಂತ ತಂದಿರುವಂಥ ಬಸಳೆ, ಅದರಲ್ಲಿ ಕೆಲವೇನಾಗಿದೆ ಅಂದರೆ ಬೇರೆಲ್ಲ ಬಂದಿರುವಂಥ ಒಂದು ಕಡ್ಡಿಗಳು ಇವೆ. ಅದನ್ನು ನಾನೇನು ಮಾಡ್ತೇನೆ ಅಂದರೆ ಪದಾರ್ಥಕ್ಕೆ ಆಗೋದಿಲ್ಲ, ಅದು ಪದಾರ್ಥಕ್ಕೆ ಹಾಕಿದರೆ ತುಂಬ ಕಹಿ ಆಗ್ತದೆ. ಹಾಗಾಗಿ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಬಸಳೆಯನ್ನು ನೆಡ್ತಾ ಇದ್ದೇನೆ. ಅದು ಹೇಗೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಈ ಸಲ ನಾನು ಗ್ರೋ ಬ್ಯಾಗಲ್ಲಿ ನಡ್ತಾ ಇಲ್ಲ. ಇದಕ್ಕಿಂತ ಮುಂಚೆ ನಾನು ವಿಡಿಯೋ ಹಾಕಿದ್ದೆ ಗ್ರೋ ಬ್ಯಾಗಲ್ಲಿ ನಡುವಂಥದ್ದು. ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಕೂಡ ತುಂಬ ಚೆನ್ನಾಗಿ ಬಸಳೆ ಗಿಡ ಬರುತ್ತೆ. ನೆಲದಲ್ಲಿ ನಡುವಂಥದ್ದನ್ನು ತೋರಿಸ್ತೇನೆ. ಆದರೆ ನಮ್ಮಲ್ಲಿರುವಂಥ ಮಣ್ಣು ಏನು ಗೊತ್ತುಂಟು, ಅಷ್ಟೊಂದು ಒಳ್ಳೆಯದಿಲ್ಲ. ಹಾಗಾಗಿ ನೆಲದಲ್ಲಿ ನೆಟ್ಟರೆ ಬಸಳೆ ಅಷ್ಟೊಂದು ಟೇಸ್ಟಾಗಿ ಬರುವುದಿಲ್ಲ. ಮಣ್ಣಲ್ಲಿ ಏನೋ ಸಿಟ್ರಿಕ್ ಅಂಶ ಇರೋದ್ರಿಂದ ದಂಟೆಲ್ಲ ಹುಳಿ ಹುಳಿ ಆದಾಗೆ ಆಗಿರುತ್ತೆ. ಹಾಗಾಗಿ ನಾನು ನೀವು ಬಸಳೆ ಗಿಡ ಏನಾದ್ರು ನೆಡಬೇಕಾದ್ರೆ ಮಣ್ಣು ಕೂಡ ಅಷ್ಟೇ ಮುಖ್ಯ. ಮಣ್ಣೆಲ್ಲ ಒಳ್ಳೆಯದುಂಟಾ ಅಂತ ಹೇಳಿದರೆ ಮಾತ್ರ ನೆಲದಲ್ಲಿ ನಡಿ, ಇಲ್ಲಾಂದರೆ ಗ್ರೋ ಬ್ಯಾಗ್ ಇದ್ದರೆ ಗ್ರೋ ಬ್ಯಾಗಲ್ಲೇ ನೆಟ್ಟರೆ ತುಂಬ ಒಳ್ಳೆಯದು. ಅದರಲ್ಲಿ ಗಿಡ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನಾನು ನೆಡಲಿಕ್ಕೆ ಅಂತ ತಂದದ್ದಲ್ಲ, ಪದಾರ್ಥಕ್ಕೆ ಅಂತ ತಂದಿರುವಂಥದ್ದು. ಅದರಲ್ಲಿ ಕೆಲವು ಅದರ ದಂಟುಗಳುಂಟಲ್ವ, ಅದು ಬೇರೆಲ್ಲ ಬಂದಿರುವಂಥದ್ದುಂಟು. ಅದನ್ನು ಬಿಸಾಡೋದು ಬೇಡ ಅಂತೇಳಿ ನಾನು ಬಸಳೆ ಗಿಡವನ್ನು ನಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಬಸಳೆ ಗಿಡ ನೆಡುವಂಥದ್ದು ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ಬಸಳೆ ಗಿಡವನ್ನು ನೆಡೋದಾದರೆ ಚಳಿಗಾಲದಲ್ಲೆಲ್ಲ ನೆಡಲಿಕ್ಕೆ ಹೋಗಬೇಡಿ. ಚಳಿಗಾಲದಲ್ಲಿ ನೆಟ್ಟರೆ ಬಸಳೆಯ ದಂಟುಂಟಲ್ವ, ಅದು ತುಂಬ ಸಪೂರವಾಗಿ ಬರುತ್ತೆ. ಮತ್ತು ಬಸಳೆ ಗಿಡ ನೆಡುವಾಗ ಒಳ್ಳೆಯ ಮಣ್ಣು ಬೇಕು. ಅದೇ ರೀತಿ ಬಿಸಿಲು ಬೀಳುವಂಥ ಒಳ್ಳೆಯ ಜಾಗವನ್ನು ಆಯ್ಕೆ ಮಾಡಿಕೊಂಡು ಬಸಳೆ ಗಿಡವನ್ನು ನೆಡಬೇಕು. ಆಗ ಮಾತ್ರ ಬಸಳೆ ಬಳ್ಳಿ ತುಂಬ ಚೆನ್ನಾಗಿ ಬರ್ತದೆ. ಅದಕ್ಕಿಂತ ಮುಖ್ಯವಾಗಿ ಅದಕ್ಕೆ ಗೊಬ್ಬರ ಎಲ್ಲ ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಗೊಬ್ಬರ ಜಾಸ್ತಿನೂ ಹಾಕಬಾರ್ದು, ಕಡಿಮೆಯೂ ಹಾಕಬಾರ್ದು. ಹಾಗೆ ನೋಡಿಕೊಂಡು ಗೊಬ್ಬರವನ್ನು ಹಾಕಬೇಕಾಗ್ತದೆ. ಮತ್ತು ಇದರಿಂದ ನಾವು ಒಳ್ಳೆಯ ಲಾಭವನ್ನು ಕೂಡ ಗಳಿಸ್ಬೋದು. ಮಾರುಕಟ್ಟೆಗೆ ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಒಂದು ಕಟ್ಟಿಗೆ ಎಂಬತ್ತು ರೂಪಾಯಿನ ಇದೆ. ನಾನು ಐವತ್ತು ರೂಪಾಯಿ ಹಾಗೆ ಕೊಟ್ಟು ತಂದಿರುವಂಥದ್ದು. ತುಂಬ ಚೆನ್ನಾಗಿತ್ತು ಬಸಳೆ ಕೂಡ. ಅದಕ್ಕೆ ಹೇಳುವಂಥದ್ದು ಮಣ್ಣು ಅತೀ ಮುಖ್ಯ. ಮಣ್ಣು ಒಳ್ಳೆಯದಿದ್ದರೆ ಬಸಳೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಗದ್ದೆಯಲ್ಲೆಲ್ಲ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ಇದಕ್ಕೆ ನೆಲಗಡಲೆ ಹಿಂಡಿ ಅಂಥ ಗೊಬ್ಬರಗಳನ್ನೆಲ್ಲ ಹಾಕಬೇಕು. ಲಿಕ್ವಿಡ್ ಟೈಪಲ್ಲಿ ಮಾಡುವಂಥ ಫರ್ಟಿಲೈಸರನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಮತ್ತು ಆರ್ಗ್ಯಾನಿಕ್ಕಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬಸಳೆ ಬಳ್ಳಿ ಬರ್ತದೆ. ಇವಾಗ ನೋಡಿ, ಇದು ನಾನು ಪದಾರ್ಥಕ್ಕೆ ಅಂತ ತಂದಿರುವಂಥದ್ದು. ನನಗೆ ನೆಡುವಂಥ ಯಾವ ಉದ್ದೇಶ ಇರಲಿಲ್ಲ, ಆದರೆ ಅದರಲ್ಲಿ ಆ ದಂಟುಗಳು ಕೆಲವು ಉಂಟಲ್ವ, ತುಂಬ ಬಲ್ತಿರುವಂಥದ್ದಿತ್ತು. ಅದು ಪದಾರ್ಥಕ್ಕೆ ಹಾಕಿದರೆ ಕಹಿ ಆಗ್ತದೆ ಅಂತೇಳಿ ನಾನು ತೆಗೆದಿಟ್ಟಿದ್ದೆ. ನೋಡಿ, ನಿಮಗೆ ತೋರಿಸ್ತೇನೆ ನೋಡಿ, ದಂಟುಗಳು ನೋಡಿ ಈ ಥರ ಇದ್ದರೆ ನೀವು ನೆಡಲಿಕ್ಕೆ ನೆಡಲಿಕ್ಕೆ ಯೂಸ್ ಮಾಡಬೇಕು, ಇದನ್ನು ಪದಾರ್ಥಕ್ಕೆ ಯೂಸ್ ಮಾಡಬಾರ್ದು. ಇದರಲ್ಲೆಲ್ಲ ಬೇರೆಲ್ಲ ಬಂದಿದೆ ನೋಡಿ.
ಈ ದಂಟುಗಳು ನೀವು ಪದಾರ್ಥಕ್ಕೆ ಹಾಕಿದರೆ ತುಂಬ ಕಹಿ ಆಗ್ತದೆ. ಇದು ನೆಡಲಿಕ್ಕೆ ಸೂಕ್ತವಾದಂಥದ್ದು. ನೆಡುವುದಾದರೆ ಇಂಥ ಬಳ್ಳಿಯನ್ನು ಆಯ್ಕೆ ಮಾಡಿಕೊಂಡು ನಟ್ಟರೆ ಉಂಟಲ್ವ, ಗಿಡ ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಇದು ತುಂಬ ಬಲ್ತಿರ್ತದೆ ನೋಡಿ, ತುಂಬ ಬೆಳೆದಿದೆ ಅಂತ ಹೇಳ್ತೇವೆ ನೋಡಿ. ಇಂತಹ ಬಳ್ಳಿಯನ್ನು ಆಯ್ಕೆ ಮಾಡಿಕೊಂಡು ಗಿಡ ನೆಟ್ಟರೆ ಉಂಟಲ್ಲ, ತುಂಬ ಚೆನ್ನಾಗಿ ಬರ್ತದೆ. ನೀವು ನೆಡುವಾಗ ಇಂಥ ಬಳ್ಳಿ ಸಿಕ್ಕಿದರೆ ತುಂಬ ಒಳ್ಳೆಯದು. ಮತ್ತು ಬಸಳೆಯನ್ನು ಖಾಲಿ ಒಂದೊಂದು ನೆಡಬಾರ್ದು, ಮೂರು ಕುಂಟ ಐದು ಕುಂಟ ಆ ಥರ ಮಾಡಿ ನೆಡಬೇಕಾಗ್ತದೆ. ಇವಾಗ ನನ್ನ ನಾನು ನೆಡುವ ಉದ್ದೇಶದಿಂದ ತಂದದ್ದಲ್ಲ, ನಾನು ಮೊದಲೇ ನಿಮಗೆ ತಿಳಿಸಿದ್ದೇನೆ. ಇದು ನನಗೆ ಬಿಸಾಡಲಿಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಮತ್ತು ನೆಡುವಾಗ ಈ ಥರ ಒಂದು ಅಲ್ಲಲ್ಲಿ ಜಗಿಬೇಕು, ಇಲ್ಲಾಂದರೆ ಕಲ್ಲಲ್ಲಿ ಸ್ವಲ್ಪ ಗುದ್ದಿಕೊಂಡು ನಡ್ ನೆಡಬೇಕಾಗ್ತದೆ. ಇವಾಗ ನಾನು ಎಲ್ಲ ಗುಂಡಿ ಎಲ್ಲ ತೋಡಿಟ್ಟಿದ್ದೇನೆ ನೋಡಿ. ನಮ್ಮ ನಮ್ಮಲ್ಲಿ ಮೊನ್ನೆ ನಾನು ಈ ಗುಂಡಿ ತೋಡುವಾಗ ಉಂಟಲ್ವ, ಜೋರು ಮಳೆ ಬಂತು, ಹಾಗಾಗಿ ಅದು ಮಣ್ಣೆಲ್ಲ ಆಚೆ ಈಚೆ ಆಯಿತು. ಮತ್ತು ನಾನು ಇದಕ್ಕೆ ಬೇರೆ ಒಳ್ಳೆ ಮಣ್ಣು ಹಾಕಿದ್ದೇನೆ. ಇದು ನೀವು ನೆಲದಲ್ಲಿ ನೆಟ್ಟರೆ ಗುಂಡಿ ಉಂಟಲ್ವ, ಅದರ ಆಳ ಸ್ವಲ್ಪ ಜಾಸ್ತಿಯಾಗಿ ಮಾಡಬೇಕಾಗ್ತದೆ. ಯಾಕೆಂದರೆ ಅದಕ್ಕೆ ನಾವು ಮತ್ತೆ ಗೊಬ್ಬರ ಎಲ್ಲ ತುಂಬಿಸಲಿಕ್ಕುಂಟು. ನೀವು ಸಣ್ಣ ಗುಂಡಿ ಮಾಡಿದರೆ ಅದು ಸಾಕಾಗೋದಿಲ್ಲ. ಮತ್ತು ಒಂದೊಂದು ಸ್ವಲ್ಪ ಸ್ವಲ್ಪ ದೂರನೇ ನೆಡಬೇಕು. ಎರಡು ಬಳ್ಳಿ ನಟ್ಟ ನಂತರ ಇನ್ನೂ ಎರಡು ಬಳ್ಳಿಯನ್ನು ದೂರ ದೂರ ನೆಡಬೇಕು, ಹತ್ತಿರ ಹತ್ತಿರ ನೆಡಬಾರ್ದು. ಆ ಬಸಳೆ ಬಳ್ಳಿಗೆ ಹಬ್ಬಲಿಕ್ಕೆ ಜಾಗ ಬೇಕು, ಹಾಗಾಗಿ ಸ್ವಲ್ಪ ದೂರವೇ ಇಟ್ಟು ನೆಟ್ಟುಕೊಳ್ಬೇಕು. ಮತ್ತು ಗುಂಡಿ ತೆಗೆಯುವಾಗಲೂ ಅಷ್ಟೇ ಸ್ವಲ್ಪ ಹೊಂಡ ಮಾಡಿ ತೆಗಿಬೇಕು, ಇಲ್ಲಾಂದರೆ ಅದಕ್ಕೆ ನಾವು ಗೊಬ್ಬರ ಎಲ್ಲ ತುಂಬಿಸುವಾಗ ತುಂಬ ಕಷ್ಟ ಆಗ್ತದೆ. ಅಂಗಳದಲ್ಲಿ ಏನಾದರೂ ನಿಮಗೆ ಸ್ವಲ್ಪ ಜಾಗ ಇತ್ತು ಅಂತ ಹೇಳಿದರೆ ಬಸಳೆ ಬಳ್ಳಿಯನ್ನು ಮಾಡಿಕೊಂಡು ಅದರಿಂದ ಉತ್ತಮವಾದ ಆದಾಯವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಬಸಳೆ ಬಳ್ಳಿಗೆ ತುಂಬ ಡಿಮ್ಯಾಂಡ್ ಇದೆ, ಎಲ್ಲರೂ ಕೊಂಡೋಗ್ತಾರೆ ಬಸಳೆ ಬಳ್ಳಿಯನ್ನು. ಬಸಳೆ ಬಳ್ಳಿಯನ್ನು ಇಷ್ಟಪಡದ ಜನಗಳೇ ಇಲ್ಲ ಅಂತ ಅಂದ್ಕೊಳ್ಬೋದು. ನೋಡಿ, ನಾನು ಈ ಥರ ಕೋಲಿನಿಂದ ಹೊಂಡ ಮಾಡ್ತಾ ಇದ್ದೇನೆ. ನನಗೆ ಆ ಬಳ್ಳಿಯನ್ನು ಊರಲಿಕ್ಕೆ ಹೊಂಡ ಬೇಕು, ಹಾಗಾಗಿ ಸ್ವಲ್ಪ ಹೊಂಡ ಮಾಡಿಕೊಂಡೇ ಬಳ್ಳಿಯನ್ನು ನೆಡಬೇಕಾಗ್ತದೆ. ಅದೇ ಸ್ವಲ್ಪ ಸ್ವಲ್ಪ ದೂರದಲ್ಲೇ ನೆಡಿ. ಒಂದು ಏಳು ಕುಂಟ ಹತ್ತು ಕುಂಟ ಈ ಥರ ಮಾಡಿದರೆ ಉಂಟಲ್ವ, ಒಳ್ಳೆಯ ಬಳ್ಳಿ ಹಬ್ಬಲಿಕ್ಕೆಲ್ಲ ಜಾಗ ಇದ್ದರೆ ಉಂಟಲ್ವ, ಒಳ್ಳೆಯ ಆದಾಯವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಇಲ್ಲಿ ಮಳೆ ಬಂದ ಕಾರಣ ಮಣ್ಣೆಲ್ಲ ಒಂಥರ ಆಯಿತು. ಜೋರು ಮಳೆ ಬಂದಿತ್ತು, ಒಂದು ಗಂಟೆ ಬಿಡದೆ ಮಳೆ ಬಂದಿತ್ತು. ನೋಡಿ, ಈ ಬಸಳೆ ಬಳ್ಳಿಯನ್ನು ನೋಡಿ, ಒಂದು ಎಲ್ ಶೇಪ್ನ ಆಕಾರದಲ್ಲಿ ನೆಡಬೇಕಾಗ್ತದೆ, ಸರ್ತ ನಡುವುದಲ್ಲ, ಎಲ್ ಶೇಪ್ ಆಕಾರದಲ್ಲಿ ನೆಡಬೇಕಾಗ್ತದೆ. ನಾನಿವಾಗೆಲ್ಲ ನೆಟ್ಟಾಯಿತು ನೋಡಿ. ಇದು ಸಣ್ಣದುಂಟು, ನಾನು ಮೊದಲೇ ಹೇಳಿದೆ ನಾನು ನೆಡಲಿಕ್ಕೆ ಅಂತ ತಂದದಲ್ಲ. ನೀವು ಬಸಳೆ ನೆಡುವುದಾದರೆ ಒಂದು ಇಡೀ ಕಟ್ಟನ್ನು ನೆಟ್ಟು ಬಿಡಿ, ಆಗ ತುಂಬ ಬಸಳೆ ಆಗ್ತದೆ. ನಮ್ಮಲ್ಲಿ ನೋಡಿ ಈ ಮುಂಡೆ ಎಲೆದು ತುಂಬ ಎಲೆ ಆಗಿದೆ, ತುಂಬ ದೊಡ್ಡ ದೊಡ್ಡದುಂಟು. ಅದಕ್ಕೆ ನಾನು ಅದಕ್ಕೆ ಕಟ್ ಮಾಡಿ ಹಾಕಿದೆ. ಇಲ್ಲಾಂದರೆ ಅದಕ್ಕೆ ಈ ತೆಂಗಿನ ಗರಿ ಉಂಟಲ್ವ, ಅದನ್ನು ಹಾಕಬೇಕು ಬುಡಕ್ಕೆ.
ಮತ್ತು ನಾನು ಇದನ್ನು ಜಾಸ್ತಿಯಾಗಿ ನೆಟ್ಟದ್ದು ಯಾಕಂದರೆ ಈ ಬಸಳೆ ಬಳ್ಳಿ ಉಂಟಲ್ವ, ಅದರಲ್ಲಿ ಕುಡಿ ಕುಡಿ ಚಿಗುರೆಲ್ಲ ಬರ್ತದೆ. ಅದಕ್ಕೆ ಉಂಟಲ್ವ ಮರ್ವಾಯಿ ಅಂತ ಹೇಳ್ತೇವೆ ನೋಡಿ, ಅದನ್ನು ಹಾಕಿ ಪದಾರ್ಥ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ, ತುಂಬ ರುಚಿ ಆಗ್ತದೆ. ಅದಕ್ಕಾಗಿ ನಾನು ಈ ಬಳ್ಳಿಯನ್ನು ನೆಟ್ಟಿರುವಂಥದ್ದು. ಆದರೆ ಆದರೆ ಇದರಲ್ಲಿ ಸಾಕಷ್ಟು ಬಸಳೆ ಆಗಲಿಕ್ಕಿಲ್ಲ, ನಾನು ಸಣ್ಣ ಸಣ್ಣದಾಗಿ ನೆಟ್ಟಿರುವಂಥದ್ದಲ್ವ. ಒಂದು ವೇಳೆ ನಿಮಗೆ ನೆಡಬೇಕು ಅಂತ ಅನಿಸಿದರೆ ಒಂದು ದೊಡ್ಡ ಕಟ್ಟು ತಂದೇ ನಡಿ, ಆಗ ತುಂಬ ಬಸಳೆ ಆಗ್ತದೆ. ಆ ಚಿಗುರು ಚಿಗುರು ಬಸಳೆಯನ್ನು ಎಲ್ಲಿಯೂ ಅಂಗಡಿಯಲ್ಲಿ ಮಾರುವುದಿಲ್ಲ, ಅದು ನಾವು ಮನೆಯಲ್ಲಿ ಮಾಡಿದರೆ ಮಾತ್ರ ಆ ಥರ ನಮಗೆ ಚಿಗುರು ಚಿಗುರು ಬಸಳೆಯನ್ನು ತೆಗಿಲಿಕ್ಕೆ ಆಗ್ತದೆ. ಅದು ನೀವು ಮರ್ವಾಯಿ ಅಂತ ಹೇಳ್ತೇವೆ ನೋಡಿ, ಅದಕ್ಕೆ ಹಾಕಿ ಪದಾರ್ಥ ಮಾಡಿದರೆ ಉಂಟಲ್ವ, ಅದರ ಟೇಸ್ಟ್ ಎಷ್ಟು ಚೆನ್ನಾಗಿರ್ತದೆ ಅಂದರೆ ತಿಂದವನೇ ಬಲ್ಲ, ಅಷ್ಟು ರುಚಿಯಾಗಿರ್ತದೆ. ಅದಕ್ಕೋಸ್ಕರ ನಾನು ನೆಟ್ಟಿರುವಂಥ, ನನಗೆ ಆ ಪದಾರ್ಥ ಅಂದರೆ ತುಂಬ ಇಷ್ಟ. ಹಾಗಾಗಿ ಅದಕ್ಕೋಸ್ಕರ ನಾನು ಹೆಚ್ಚಾಗಿ ಬಸಳೆಯನ್ನು ನೆಟ್ಟಿರುವಂಥದ್ದು. ಇಲ್ಲದ್ರೆ ನಾನು ಬಸಳೆ ನೆಡುವುದಿಲ್ಲ. ನಾನು ಹೆಚ್ಚಾಗಿ ನೆಡುವುದಂದರೆ ಗ್ರೋ ಬ್ಯಾಗಲ್ಲಿ. ನನಗೆ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ತುಂಬ ಒಳ್ಳೆಯ ರೀತಿಯಲ್ಲಿ ಬಸಳೆ ಬರ್ತದೆ. ಅದನ್ನು ನಾನು ಸ ಅಂಗಡಿಗೆಲ್ಲ ಸೇಲ್ ಮಾಡ್ತೇನೆ. ಹಾಗೆ ನೆಟ್ಟಂಥ ಬಸಳೆಯನ್ನು ತುಂಬ ಆದಾಯ ಕೂಡ ಇದೆ ಬಸಳೆಯಲ್ಲಿ. ಮತ್ತು ಇದು ಚಿಗುರೆಲ್ಲ ಬರುವಾಗ ಉಂಟಲ್ವ, ಅದು ಸ್ವಲ್ಪ ಸ್ವಲ್ಪ ಕುಡಿಯನ್ನು ಕಟ್ ಮಾಡಬೇಕು. ಆಗ ಅದರ ಬಳ್ಳಿ ಇನ್ನೂ ಜಾಸ್ತಿಯಾಗಿ ಹಬ್ಬಲಿಕ್ಕೆ ಸಹಕಾರಿಯಾಗ್ತದೆ. ಬಸಳೆ ನಟ್ಟು ಒಂದು ಎರಡು ತಿಂಗಳಾದ ನಂತರ ಇದಕ್ಕೆ ನೆಲಗಡಲೆ ಹಿಂಡಿಯ ನೀರನ್ನು ಕೊಡಬೇಕು. ಆವಾಗ ದಂಟುಗಳು ತುಂಬ ದಪ್ಪವಾಗಿ ಬರುತ್ತೆ. ಮತ್ತು ಎರಡು ತಿಂಗಳು ಕಳೆದಾದ ನಂತರ ಇದಕ್ಕೆ ಸುಡುಮಣ್ಣು ಹಾಕ್ಕೊಳ್ಬೇಕು. ಗೊಬ್ಬರ ಅಂದರೆ ಅದೇ ಹಾಕ್ಕೊಳ್ಳುವಂಥದ್ದು. ಮತ್ತು ಒಣಸೆಗಣಿಯ ಪುಡಿಯನ್ನು ಹಾಕ್ಕೊಳ್ಬೇಕು, ತರಗೆಲೆಯನ್ನು ಹಾಕ್ಕೊಳ್ಬೇಕು. ಗಿಡ ನೆಟ್ಟ ನಂತರ ತಕ್ಷಣವೇ ನೀವು ತರಗೆಲೆಯನ್ನು ಹಾಕ್ಕೊಳ್ಬೇಕು, ಅದು ತುಂಬ ಒಳ್ಳೆಯ ಗೊಬ್ಬರ. ಹಾಗೆಯೇ ಹಸಿ ಸೆಗಣಿಯನ್ನು ಹಾಕ್ಕೊಳ್ಬಾರ್ದು. ಹಸಿ ಸೆಗಣಿ ಹಾಕಿದರೆ ಗಿಡ ಸಾಯ್ತದೆ. ಮತ್ತು ದನದ ಮೂತ್ರ ಏನಿರ್ತದೆ ನೋಡಿ, ಅದನ್ನು ಕೂಡ ಹಾಕ್ಕೊಳ್ಬಾರ್ದು. ಅದು ಸ್ವಲ್ಪ ಕೊಳೆಯಿಸಿ ನಂತರ ಹಾಕ್ಕೊಳ್ಬೇಕು. ಡೈರೆಕ್ಟಾಗಿ ಹಾಕಿದರೆ ಗಿಡ ಸತ್ತೋಗ್ತದೆ, ಬಳ್ಳಿಗಳು ಸತ್ತೋಗ್ತದೆ. ಹಾಗಾಗಿ ಇದೆಲ್ಲ ಹಾಕೋದಾದರೆ ಅದು ಸ್ವಲ್ಪ ದಿವಸ ಕೊಳೆಯಿಸಿ ಹಾಕ್ಕೊಳ್ಬೇಕು. ನೆಲಗಡಲೆ ಹಿಂಡಿ ನೀರನ್ನು ಹಾಕ್ಕೊಳ್ಬೋದು. ಅದು ತುಂಬ ಚೆನ್ನಾಗಿ ಗಿಡ ಹಬ್ಬಲಿಕ್ಕೆ ಸಹಕಾರಿಯಾಗ್ತದೆ, ಬಳ್ಳಿ ಕೂಡ ಜಾಸ್ತಿಯಾಗಿ ಹಬ್ಬಲಿಕ್ಕೆ ಸಹಕಾರಿಯಾಗ್ತದೆ. ಮತ್ತು ದಂಟುಗಳು ಕೂಡ ತುಂಬ ದಪ್ಪವಾಗಿ ಬರುತ್ತೆ. ಮತ್ತು ವಾರಕ್ಕೊಮ್ಮೆ ಅದರ ಬುಡಕ್ಕೆ ಸ್ವಲ್ಪ ಉಪ್ಪನ್ನು ಸ್ಪ್ರೆಡ್ ಮಾಡಬೇಕು, ಕಲ್ಲುಪ್ಪನ್ನು. ಆಗ ಮಾತ್ರ ದಂಟುಗಳು ಸ್ವಲ್ಪ ರುಚಿಯಾಗಿ ಬರುವಂಥದ್ದು. ಮತ್ತು ಅದಕ್ಕೆ ಬೂದಿಯನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಮಾಡಿಕೊಂಡು ಬಸಳೆ ಗಿಡ ನೆಟ್ಟರೆ ಉತ್ತಮ ಇದರಿಂದ ಆದಾಯ ಮಾಡ್ಬೋದು. ಹಾಗೆಯೇ ನಮ್ಮ ಮನೆ ಖರ್ಚಿಗೆ ಬಸಳೆ ಬಳ್ಳಿಯನ್ನು ನೆಟ್ಟು ಯಾವಾಗ ಬೇಕಾದರೂ ಈ ಬಸಳೆ ಬಳ್ಳಿಯನ್ನು ನಾವು ಪದಾರ್ಥಕ್ಕೆ ಬಳಸ್ಕೊಳ್ಬೋದು. ಎಲ್ಲರಿಗೂ ಈ ಬಸಳೆ ಪದಾರ್ಥ ತುಂಬಾ ಇಷ್ಟ. ಅದರಲ್ಲಿ ಕೂಡ ಕರಾವಳಿ ಭಾಗದಲ್ಲಿ ಬಸಳೆ ಬಳ್ಳಿಯನ್ನು ಬೆಳೆಯದಂಥ ಮನೆಗಳೇ ಇಲ್ಲ ಅಂತ ಹೇಳ್ಬೋದು. ಮತ್ತು ಅಷ್ಟೇ ಇಷ್ಟಪಡ್ತಾರೆ. ಕರಾವಳಿ ಭಾಗದಲ್ಲಿ ಇದನ್ನು ತುಂಬ ಜನ ಹೆಚ್ಚಾಗಿ ಸೇವನೆ ಮಾಡ್ತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಪದಾರ್ಥ ಕೂಡ ಅಷ್ಟೇ ಟೇಸ್ಟ್ ಆಗ್ತದೆ. ಇದಕ್ಕೆ ಏನಾದರೂ ಮಿಕ್ಸ್ ತರಕಾರಿಯನ್ನು ಹಾಕ್ಕೊಳ್ಬೇಕು.
ಅಲಸಂಡೆ ಬೀಜ ಇದಕ್ಕೆ ತುಂಬ ಚೆನ್ನಾದ ಚೆನ್ನಾಗಿರುವಂಥ ಒಂದು ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇದಕ್ಕೆ ತುರೆ ಅಂತ ಹೇಳ್ತೀವಿ ನೋಡಿ, ಅದನ್ನು ಹಾಕ್ಕೊಳ್ಬೋದು, ಮರುವಾಯನ್ನು ಹಾಕ್ಕೊಳ್ಬೋದು, ಅಥವಾ ಏಡಿ ಅನ್ನು ಹಾಕ್ಕೊಳ್ಬೋದು, ಸಿಗಡಿಯನ್ನು ಹಾಕ್ಕೊಳ್ಬೋದು. ಯಾವುದಕ್ಕೂ ಇದು ಚೆನ್ನಾಗಿ ಒಳ್ಳೆಯ ಕಾಂಬಿನೇಷನ್ ಕೊಡ್ತದೆ, ಅಷ್ಟೇ ರುಚಿಯಾಗಿರ್ತದೆ. ದಂಟುಗಳು ಕೂಡ ಸ್ವಲ್ಪ ದಪ್ಪ ದಪ್ಪವಾಗಿದ್ದರೆ ಅದು ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟ್ ಆಗಿರ್ತದೆ. ಇನ್ನು ಇದಕ್ಕೆ ಚಪ್ಪರವನ್ನೆಲ್ಲ ಹಾಕಬೇಕಾಗ್ತದೆ. ನಾನು ಬರೀ ಮೂರು ಕೋಲನ್ನು ಊರಿ ಬಿಟ್ಟಿದ್ದೇನೆ. ಚಪ್ಪರ ಹಾಕೋದು ಸ್ವಲ್ಪ ಗಿಡ ಬಳ್ಳಿ ಸ್ವಲ್ಪ ದೊಡ್ಡದಾಗಬೇಕು, ಆನಂತರವೇ ಇದಕ್ಕೆ ಚಪ್ಪರ ಹಾಕಲಿಕ್ಕೆ ಆಗುವಂಥದ್ದು. ಇನ್ನು ಇದಕ್ಕೆ ಚಪ್ಪರ ಯಾವ ರೀತಿ ಹಾಕಬೇಕನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ಮತ್ತು ಬಸಳೆ ಬಳ್ಳಿ ನೆಡುವಾಗ ದಯವಿಟ್ಟು ಚಪ್ಪರ ಇಲ್ಲದೆ ನೆಡಲಿಕ್ಕೆ ಹೋಗಬೇಡಿ. ಚಪ್ಪರ ಇದ್ದರೆ ಮಾತ್ರ ಅದು ತುಂಬ ಚೆನ್ನಾಗಿ ಅದರ ಗ್ರೋತಿಂಗ್ ಆಗ್ತದೆ. ಅದು ಕೆಲವರು ಖಾಲಿ ನೆಲದಲ್ಲಿ ಬಿಟ್ಟು ಬಿಡ್ತಾರೆ, ಅದು ಅಷ್ಟು ಟೇಸ್ಟ್ ಕೂಡ ಇರುವುದಿಲ್ಲ. ಮತ್ತು ನೆಲದಲ್ಲಿ ಅಷ್ಟು ತುಂಬ ಗಲೀಜಾಗ್ತದೆ ನೆಲದಲ್ಲಿ ಬಿಟ್ಟರೆ ಕೂಡ. ಅದಕ್ಕೆ ನೀವು ಚಪ್ಪರದಲ್ಲಿ ಬಿಟ್ಟರೆ ಉಂಟಲ್ವ, ಅದು ನೋಡಲಿಕ್ಕೂ ಕೂಡ ಚೆಂದ, ಹಾಗೆ ಅದು ಸ್ವಲ್ಪ ಕ್ಲೀನಾಗಿರ್ತದೆ ಅಂತ ಹೇಳಿ ನನ್ನ ಅನಿಸಿಕೆ. ಹಾಗಾಗಿ ಚಪ್ಪರ ಇದ್ದರೆ ಒಳ್ಳೆಯದು. ನೀವು ಮನೆಯಲ್ಲೆಲ್ಲ ಮಾಡೋದಾದರೆ, ಸ್ವಲ್ಪ ಮಾಡೋದಾದರೆ ದಯವಿಟ್ಟು ಅದಕ್ಕೆ ಚಪ್ಪರವನ್ನು ಹಾಕಿಯೇ ಮಾಡಿ. ಚಪ್ಪರ ಹಾಕೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಯಾಕೆಂದರೆ ಬಸಳೆ ಬಳ್ಳಿ ಸ್ವಲ್ಪ ದೊಡ್ಡದಾಗಬೇಕು, ಚಪ್ಪರ ಹಾಕೋದಾದರೆ ಬಳ್ಳಿ ಸ್ವಲ್ಪ ಬೆಳೆದು ಬರಬೇಕು. ಅದಕ್ಕಾಗಿ ನಾನು ಇವತ್ತು ಚಪ್ಪರ ಹಾಕೋದನ್ನು ತೋರಿಸಲಿಲ್ಲ. ನಾನು ಕೂಡ ಗಿಡಕ್ಕೆ ಹಾಕಲಿಲ್ಲ ಚಪ್ಪರ, ಇನ್ನೂ ಹಾಕಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.